ಪ್ರತಿದಿನ ದೇವರ ವಾಕ್ಯ.
1 ಸಮುಯೇಲನು 3ನೇ ಅಧ್ಯಾಯ 9ನೇ ವಾಕ್ಯ, ಹೋಗಿ ಮಲಗಿಕೋ, ತಿರುಗಿ ಶಬ್ದವಾದರೆ ಯೆಹೋವನೇ ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದಾನೆ ಎಂದು ಹೇಳು ಅಂದನು. ಈ ವಾಕ್ಯದಲ್ಲಿ ಸಮುವೇಲನು ದೇವರ ಶಬ್ದವನ್ನು ಕೇಳಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಬಾಲಕನಾಗಿದ್ದಂಥ ಸಮುವೇಲನು ಏಲಿಯ ಕೈ ಕೆಳಗೆ ದೇವರ ಸೇವೆಯನ್ನ ಮಾಡಿಕೊಂಡಿದ್ದನು. ಒಂದು ದಿನ ಅವನು ರಾತ್ರಿ ಮಲಗಿದ್ದಾಗ ದೇವರು ಅವನೊಟ್ಟಿಗೆ ಮಾತನಾಡುವುದಕ್ಕೆ ಪ್ರಾರಂಭಿಸಿ ಸಮುವೇಲನೇ ಸಮುವೇಲನೇ ಎಂಬುದಾಗಿ ಕರೆಯುತ್ತಾ ಇದ್ದಾರೆ. ಸಮುವೇಲನು ದೇವರ ಶಬ್ದವನ್ನ ಕೇಳಿದ್ದಾಗ್ಯೂ ಕೂಡ ಅವನಿಗೆ ಅದರ ಅನುಭವಗಳು ಇಲ್ಲದೆ ಇದ್ದದ್ದರಿಂದ ಇದು ಮನುಷ್ಯನು ಕರೆದದ್ದು ಅಂದುಕೊಂಡು ಏಲಿಯ ಬಳಿಗೆ ಓಡಿ ಹೋದನು. ಏಲಿಯು ತಾನು ಕರೆದಿಲ್ಲ ಎಂಬುದಾಗಿ ಅವನನ್ನ ಕಳುಹಿಸಿಬಿಟ್ಟನು. ಇದೇ ರೀತಿಯಾಗಿ ಇನ್ನೂ 2 ಬಾರಿ ಆಯಿತು. ನೋಡುವಾಗ ಸಮುವೇಲನ ಕಿವಿಗಳು ದೇವರ ಶಬ್ದವನ್ನ ಕೇಳುತ್ತಾ ಇದೆ, ಆದರೆ ಅವನ ಹೃದಯವು ಇದು ದೇವರ ಶಬ್ದ ಎಂಬುದಾಗಿ ತಿಳಿದುಕೊಳ್ಳುವುದಕ್ಕೆ, ಗ್ರಹಿಸಿಕೊಳ್ಳುವುದಕ್ಕೆ ಅಸಮರ್ಥವಾಗಿದೆ. ಆದ್ದರಿಂದ ಅವನ ಕಣ್ಣುಗಳು ದೇವರನ್ನ ದೃಷ್ಟಿಸಿ ಆತನಿಂದ ಅಪೇಕ್ಷಿಸುವುದಕ್ಕೆ ಅವನಿಂದ ಸಾಧ್ಯವಾಗುತ್ತಾ ಇಲ್ಲ. ಆದರೆ ಏಲಿಯು ಇದರ ವಿಷಯವಾಗಿ ಅವನಿಗೆ ತಿಳಿಸಿ, ಮತ್ತೊಮ್ಮೆ ನಿನಗೆ ಆ ರೀತಿ ಶಬ್ದವಾದರೆ ಯೆಹೋವನೇ ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದಾನೆಂಬುದಾಗಿ ಹೇಳು, ನಂತರ ಕರ್ತನಿನೊಟ್ಟಿಗೆ ಮಾತನಾಡುತ್ತಾನೆ ಎಂಬುದಾಗಿ. ಅದೇ ರೀತಿಯಾಗಿ ಸಮುವೇಲನು ಮಾಡಿದನು. ದೇವರು ಅವನೊಟ್ಟಿಗೆ ಮಾತನಾಡಿ ಅದನ್ನು ಮುಂದುವರಿಸಿ ಅನೇಕ ಕಾರ್ಯಗಳನ್ನು ಪ್ರಕಟಿಸಿದ್ದು ಮಾತ್ರವಲ್ಲ, ಅಂದಿನಿಂದ ಅವನು ದೇವರ ಶಬ್ದವನ್ನು ಕೇಳುವವನಾಗಿ ದೇವರ ಕಾರ್ಯಗಳನ್ನು ನೆರವೇರಿಸುವಂಥ ಪ್ರವಾದಿಯಾಗಿ ಬದಲಾದನು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಆತ್ಮೀಕ ಅನುಭವಗಳು ಅನ್ನುವಾಗ ಅದನ್ನು ಹೊಂದುವುದು ಬೇರೆ, ಅದನ್ನು ಸರಿಯಾಗಿ ಗ್ರಹಿಸಿಕೊಂಡು ಅದನ್ನು ಉಪಯೋಗಿಸುವುದು, ಪ್ರಯೋಜನ ಪಡಿಸುವುದು ಬೇರೆಯಾಗಿದೆ. ಅನೇಕರಿಗೆ ಆತ್ಮೀಕ ಅನುಭವಗಳು ಉಂಟಾಗುತ್ತದೆ, ಆದರೆ ಅದನ್ನು ಸರಿಯಾಗಿ ಗ್ರಹಿಸಿಕೊಳ್ಳುವುದಕ್ಕೆ, ಅದನ್ನು ಉಪಯೋಗಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ಕಾರಣ ತಿಳುವಳಿಕೆಯ ಕೊರತೆ. ಅದರ ಕುರಿತಾಗಿ ತಿಳಿಯದೇ ಇರುವುದರಿಂದ ಅನೇಕ ಆತ್ಮೀಕ ವಿಷಯಗಳು ಅನೇಕರಿಗೆ ಇದ್ದರೂ ಕೂಡ ಪ್ರಯೋಜನವಾಗುತ್ತಾ ಇಲ್ಲ. ಉದಾಹರಣೆಗೆ ಹೇಳಬೇಕು ಅಂದರೆ, ಎಲ್ಲರೂ ಸಾಮಾನ್ಯವಾಗಿ ಹೊಂದಿರುವಂಥ ಒಂದು ವರ ಅಂದರೆ ಪವಿತ್ರಾತ್ಮನಿಂದ ಅನ್ಯ ಭಾಷೆಗಳನ್ನಾಡುವಂಥ ವರ. ಆ ವರವನ್ನು ಹೊಂದಿದವರು ಮನುಷ್ಯರ ಸಂಗಡ ಅಲ್ಲ, ಬದಲಾಗಿ ದೇವರ ಸಂಗಡ ಮಾತನಾಡುವವರಾಗಿದ್ದಾರೆ. ಅದು ಕೂಡ ರಹಸ್ಯಗಳನ್ನು. ಆದರೆ ದಿವಸಗಳಲ್ಲಿ ಅನ್ಯ ಭಾಷೆ ಮಾತನಾಡುವವರ ಸಂಗಡ ಹೋಗಿ ಏನು ಮಾತನಾಡಿದಿರಿ, ದೇವರು ಯಾವ ರಹಸ್ಯವನ್ನು ತಿಳಿಸಿದರು, ಯಾವ ವಿಷಯ ನಿಮಗೆ ಬಹಿರಂಗಪಡಿಸಿದರು ಎಂಬುದಾಗಿ ಕೇಳಿದರೆ ಅವರಿಗೆ ಏನೂ ಕೂಡ ತಿಳಿದಿರುವುದಿಲ್ಲ. ವರ್ಷಾನುಗಟ್ಟಲೆಯಿಂದ ಅನ್ಯ ಭಾಷೆಯ ವರವನ್ನು ಹೊಂದಿದ್ದು ಒಂದೇ ಒಂದು ಬಾರಿ ಕೂಡ ದೇವರಿಂದ ರಹಸ್ಯಗಳನ್ನು ಪಡೆದುಕೊಂಡಿಲ್ಲ. ಅಂದರೆ ಆ ಆತ್ಮೀಕ ವರದ ಅನುಭವ ಅವರಿಗೆ ಉಂಟಾಗಿದೆ, ಆದರೆ ಅದರ ಪ್ರಯೋಜನ ಉಂಟಾಗುತ್ತಾ ಇಲ್ಲ. ಈ ದಿವಸಗಳಲ್ಲಿ ಈ ರೀತಿಯ ಅನುಭವಗಳು ಮಾತ್ರವಲ್ಲ, ಅದರ ಪ್ರಯೋಜನವನ್ನು ಕೂಡ ನಾವು ಪಡೆದುಕೊಳ್ಳಬೇಕು. ನಾವು ಅದನ್ನು ಉಪಯೋಗಿಸುವವರಾಗಿ ಬದಲಾಗಬೇಕೆಂಬುದಾಗಿ ದೇವರ ಬಳಿಯಲ್ಲಿ ಕೇಳಿರಿ, ದೇವರು ನಿಮಗೆ ಕಲಿಸಿಕೊಡುತ್ತಾರೆ. ಪ್ರತಿಯೊಂದು ವಿಷಯಗಳನ್ನು ನೀವು ಗ್ರಹಿಸಿಕೊಳ್ಳಬಹುದು. ಪವಿತ್ರಾತ್ಮನು ಎಂಬಂಥ ಶಿಕ್ಷಣದ ಆತ್ಮನು ನಿಮಗೆ ಸಕಲ ಕಾರ್ಯಗಳನ್ನು ಕೂಡ ತಿಳಿಸಿ ಅರ್ಥ ಮಾಡಿಕೊಳ್ಳುವಂತೆ ಮಾಡುತ್ತಾನೆ. ಆತನ ಸಹವಾಸದೊಟ್ಟಿಗೆ, ಆತನ ಸಹಾಯದೊಟ್ಟಿಗೆ ನಿಮ್ಮ ಜೀವಿತವು ಕರ್ತನಲ್ಲಿ ಆತ್ಮೀಕವಾಗಿ ಸುಂದರವಾಗಿ ರೂಪುಗೊಂಡು ಪ್ರಯೋಜನವಾಗಲಿದೆ. ಆ ರೀತಿಯಾಗಿ ನಿಮ್ಮ ಜೀವಿತವು ಬದಲಾಗಬೇಕೆಂಬುದಾಗಿ ನಿಮ್ಮಲ್ಲಿ ಆಸೆ ಇರುವುದಾದರೆ ದೇವರ ಮುಂದೆ ಕೂತು ಕಾದಿದ್ದು ಅನುಭವಗಳು ಮಾತ್ರವಲ್ಲ, ಅದರ ಪ್ರಯೋಜನಗಳು ಕೂಡ ಉಂಟಾಗುವಂತೆ ಪ್ರಾರ್ಥಿಸಿ, ಆಗ್ರಹಿಸಿ, ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೊದಪ ದಿವಸಗಳಲ್ಲಿ ಸಮುವೇಲನು ನಿನ್ನ ಶಬ್ದವನ್ನು ಸ್ಪಷ್ಟವಾಗಿ ಕೇಳಿದನು. ಆದರೆ ಅಪ್ಪ, ನೀನೇ ಮಾತನಾಡುತ್ತಾ ಇರುವಂಥದ್ದು, ದೇವರಿಗೆ ನಾನೀಗ ಪ್ರತಿಕ್ರಿಯಿಸಬೇಕೆಂಬಂಥ ತಿಳುವಳಿಕೆ ಅವನಲ್ಲಿ ಇಲ್ಲದೆ ಹೋದುದರಿಂದ ಅದು ಪ್ರಯೋಜನವಾಗಲಿಲ್ಲ. ಆದರೆ ಯಾವಾಗ ಅವನು ನಿನಗೆ ಪ್ರತಿಕ್ರಿಯಿಸಿದನೋ, ನಿನ್ನ ಮಾತುಗಳನ್ನು ಕೇಳುವುದಕ್ಕೆ ಸಮರ್ಪಿಸಿದನೋ, ಆಗಿನಿಂದ ನೀನು ಅವನ ಜೀವಿತವನ್ನು ಕರಗಳಲ್ಲಿ ತೆಗೆದುಕೊಂಡು ಆಶೀರ್ವದಿಸಿ ಉಪಯೋಗಿಸಿ ಅನೇಕ ಸಾವಿರಾರು ಜನರಿಗೆ ಪ್ರಯೋಜನವಾಗಿ ಬದಲಾಯಿಸಿದಂತೆ ಅಪ್ಪ, ಈ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ಆತ್ಮೀಕ ಅನುಭವಗಳು ಮಾತ್ರವಲ್ಲ, ಅದರ ಪ್ರಯೋಜನಗಳು ಉಂಟಾಗುವಂತೆ ನಮ್ಮನ್ನು ಅಪ್ಪ ನೀವು ಕರಗಳಲ್ಲಿ ತೆಗೆದುಕೊಂಡು ಉಪಯೋಗಿಸುವಂತೆ ಪ್ರತಿಯೊಬ್ಬೊಬ್ಬರಿಗಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ಒಬ್ಬೊಬ್ಬರು ಕೂಡ ಆ ರೀತಿಯಾಗಿ ಬದಲಾಗಲಿ, ಪ್ರಯೋಜನವುಳ್ಳಂಥ ಪಾತ್ರೆಗಳಾಗಿ ಕರ್ತನಿನ ಉದ್ದೇಶಗಳನ್ನು ನೆರವೇರಿಸುವವರಾಗಿ ಮಾರ್ಪಡಲಿ. ಪ್ರತಿಯೊಂದು ಆತ್ಮೀಕ ಅನುಭವಗಳು, ಅದರ ತಿಳುವಳಿಕೆ, ಅದರ ಬೆಳವಣಿಗೆ, ಅದರಲ್ಲಿ ಇರುವಂಥ ಪರಿಪೂರ್ಣ ರಹಸ್ಯಗಳ ಗ್ರಹಿಸಿಕೊಳ್ಳುವಿಕೆ ಒಬ್ಬೊಬ್ಬರಿಗೂ ಉಂಟಾಗಲಿ. ಪವಿತ್ರಾತ್ಮನೇ, ನೀನು ಸಹಾಯ ಮಾಡು, ಆಶೀರ್ವದಿಸು. ನೀನು ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನೇ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಯನ್ನು ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.